ಪ್ರಕಾರ ಕಲಿತ್ರೆ ಮಾತ್ರ ಇದನ್ನು ನಿಭಾಯಿಸ್ಲಿಕ್ಕಾಗ್ತದೆ. ಗಣನೆಗೆ ಬರುವವರನ್ನು, ಕುಲ ಕುಲೀನರನ್ನು, ಶ್ರೇಷ್ಠರನ್ನು, ಪಂಡಿತರುಗಳನ್ನು ಎಲ್ಲರನ್ನೂ ಗೆದ್ದು ಕೊನೆಗೆ ಪರಲೋಕದ ದೂತರುಗಳನ್ನು ಗೆದ್ದು ಯೇಸು ಕ್ರಿಸ್ತರ ಸಮಾನ ಆಗೋಗ್ಬಿಡ್ಬೋದು. ಎಲ್ಲರೂ ಕೇಳಿಸ್ಕೊತ ಇದ್ದೀರಾ?
ಕೇಳಿಸ್ಕೊತಾ ಇದೆ.
ಎಷ್ಟಾಗ್ಬೋದು?
ಯೇಸು ಕ್ರಿಸ್ತ.
ಯೇಸು ಕ್ರಿಸ್ತರ ಸಮಾನ.
ಎಷ್ಟಾಗ್ಬಿಡ್ಬೋದು. ಅದಕ್ಕೊಂದು ಪದ್ಧತಿ ಇದೆ, ದೇವರೇ ಉಂಟು ಮಾಡಿರೋ ಒಂದು ಪದ್ಧತಿ ಇದೆ, ಮೆಥಡ್ ಇದೆ, ವಿಧಾನ ಇದೆ. ಏನಪ್ಪ ಇವ್ರು ಬಂದ್ಬಿಟ್ಟು ಇವತ್ತು ಯೇಸು ಕ್ರಿಸ್ತ ಸಮಾನ ಆಗ್ಬಿಟ್ರು ಅಂತ ನೀವು ಅಂದ್ಕೊಂತೀರಾ? ಹಾಂ
సహపౌరులు
ಬ್ರದರ್, ನಾವು ಕರೆಯಲ್ಪಟ್ಟಿರೋದೇ ಅದಕ್ಕೋಸ್ಕರ ಅಲ್ವಾ? ಪರಲೋಕದಂತೆ ಆಗಬೇಕು.
సహపౌరులు సహపౌరులుగా ఉండడమే కదా బ్రదర్.
ಹ್ಞೂ
సహోదరులు, సహపౌరులు.
అట్లయితే అట్లా అయ్యేది ఎట్లా?
క్యారెక్టర్ ఆయన చూపించాలి, పౌరులాగా నడుచుకోవాలి.
ಹಾಂ
Follow in the footsteps of the Christ.
ಹಾಂ ಸೊ ಏನು ಮಾಡೋಣ, ವಚನಗಳನ್ನು ಓದ್ ನೋಡೋಣ.
ನೋಡೋಣ.
ಲೂಕ ಆರು ನಲವತ್ತರಲ್ಲಿ ನೀವು ನೋಡ್ತೀರಾ ಆಗಾಗೋದು ಹೇಗೆ ಅಂತ.
ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಆದರೆ ತೀರಾ ಕಲಿತವನಾದ ಪ್ರತಿಯೊಬ್ಬನು ತನ್ನ ಗುರುವಿನಂತಾಗಿರುವನು.
ಹ್ಞೂ ನೋಡಿ, ಗುರುವಿಗಿಂತ ಶಿಷ್ಯನು ಏನಿಲ್ವಂತೆ, ದೊಡ್ಡವನಾಗಕ್ಕೆ ಸಾಧ್ಯ ಇಲ್ಲ.
దొడ్డోనల్ల.
ಯೇಸು ಕ್ರಿಸ್ತರನ್ನ ದಾಟಿ ಹೋಗಕ್ಕೆ ಸಾಧ್ಯ ಇಲ್ಲ.
సిద్ధుడైన ప్రతివాడును తన బోధకుడి వలె ఉండును.
ಆ ನೋಡಿ, ಸಿದ್ಧ ಆಗಬೇಕಾಗ್ತದೆ, ಕಲಿಬೇಕಾಗ್ತದೆ. Those who learns, those who trains, those who expertises. So ಯಾರು ಕಲಿತಾರೋ, ಶಾಸ್ತ್ರಗಳನ್ನು ಕಲಿತಾರೋ, ವಾಗ್ದಾನಗಳನ್ನು ಕಲಿತಾರೋ, ಒಡಂಬಡಿಕೆಗಳನ್ನು ಕಲಿತಾರೋ ಅವರುಗಳು ಗುರುಗಿಂತ ಮೇಲೆ ಹೋಗೋಕ್ಕಾಗಲ್ಲ, ಬಟ್ ಗುರು ಥರ ಆಗೋಗ್ಬಿಡ್ತಾರೆ ಅಂದ್ಬಿಟ್ರು. ಯಾರ ಥರ?
ಗುರುವಿನಂತೆ.
ಗುರುವಿನಂತೆ, ಯೇಸು ಕ್ರಿಸ್ತರ ಥರ ಆಗ್ಬಿಡ್ತಾರೆ. ಯಾವ ವಿಷಯದಲ್ಲಿ?
నేర్చుకున్న విషయంలో.
ಆ್ಯಕ್ಚುಲಿ ಎಲ್ಲ ವಿಷಯದಲ್ಲೂ ಆಗ್ಬಹುದು. ಸದ್ಯಕ್ಕೆ ನಮ್ಮ ಮುಂದೆ ಇಟ್ಟಿರೋದು ಒಂದೇ ವಿಷಯ, ಅದು ಆಧ್ಯಾತ್ಮಿಕ ವಿಷಯ, ಸ್ಪಿರಿಚುವಲ್. ಹಂಗಾದರೆ ಈ ಕಲಿಯುವಂಥದ್ದು ಯೇಸು ಕ್ರಿಸ್ತರಷ್ಟು ಮಟ್ಟಕ್ಕೆ ಕಲಿಯುವಂಥದ್ದಕ್ಕೆ ಒಂದು ಗುರು ಸಂಪ್ರದಾಯ ಇದೆ. ಇದನ್ನು ನೋಡಿ ಲೋಕದಲ್ಲಿ ಭಾಳ ಚೆನ್ನಾಗಿ ಅವರು ಕ್ಯಾಟಗರೈಸ್ ಮಾಡಿದರೆ ಅದು ಬೈಬಲಲ್ಲೂ ಇದೆ. ಮೆಥಡ್ ಲೋಕದವ್ರಿಗೆ ಗೊತ್ತಿದೆ, ಪಾಪ ಫಾಲೋ ಮಾಡ್ತಿಲ್ಲ. ಮೆಥಡ್ ಇವತ್ತು ನಾವು ಬೈಬಲಲ್ಲಿ ನೋಡೋಣ, ನಮ್ಮ ಕೈಯಲ್ಲೂ ಎಲ್ಲರ ಕೈಯಲ್ಲೂ ಫಾಲೋ ಮಾಡೋಕ್ಕಾಗಲ್ಲ. ಒಬ್ಬರೇ ಒಬ್ಬರು ಇಷ್ಟು ಜನರಲ್ಲಿ ಸಿಗ್ತೀರೇನೋ ಅನ್ನೋದು ನನ್ನ ಕನಸು. ಏನು ಹೇಳಿ?
ಕ್ರೈಸ್ತ ಒಬ್ಬರಾದರೂ.
ಇಷ್ಟು ಕೇಳ್ತಾ ಇರೋ ಭಕ್ತರಲ್ಲಿ ಒಬ್ಬರು ಸಿಗ್ತಾರಾ ಅನ್ನೋದು ನನ್ನ ಕನಸು. ಅದಕ್ಕೋಸ್ಕರ ಈ ಇಷ್ಟು ವಿಷಯನ ನಾನು ನಿಷ್ಠಾ.